ಆತ್ಮೀಯರೇ ನಮಸ್ಕಾರ. ಚುನಾವಣೆ ಸಂದರ್ಭದೊಳಗೆ ನಡೆದಂಥ ಒಂದು ಸ್ವಾರಸ್ಯಕರವಾದಂಥ ಘಟನೆಯನ್ನು ನಿಮ್ಮೊಂದಿಗೆ ಹಂಚ್ಕೋತನು. ಈ ಘಟನೆಯನ್ನು ಅನುಭವಿಸುವುದರ ಜೊತೆಗೆ ಇಂಥ ಸಮಸ್ಯೆ ಬಂದರೆ ಯಾವ ರೀತಿ ನಾವು ಪರಿಹಾರ ಕಂಡುಕೋಬೇಕು ಅನ್ನೋದನ್ನು ಸಹಿತ ನಿಮಗೆ ತಿಳಿಯುವಂಗೆ ವಿವರಿಸ್ತೀನಿ. ಸಾಮಾನ್ಯವಾಗಿ ಚುನಾವಣೆ ಡ್ಯೂಟಿಗೆ ಬಂತು ಅಂದ್ರೆ ಸರ್ಕಾರಿ ನೌಕರರು ಭಾಳಷ್ಟು ಜನ ಯಪ್ಪ ಏನು ಹೆಂಗೋ ಅಂಥೇಳಿ ಹೆದರ್ತಾರೆ. ಅಲ್ಲಿ ಎಂಥ ಸಮಸ್ಯೆ ಬರುತ್ತೋ, ಏನಾಕತ್ತು, ಡ್ಯೂಟಿ ಯಾವಾಗ ಸರಿಯಾಗಿ ಮುಗಿತೈತೋ ಇಲ್ಲೋ ಅಂತೇಳಿ. ಹಂಗೆ ಹೆದರು ಕಾರಣ ಏನೂ ಇಲ್ಲ. ಚುನಾವಣೆ ಡ್ಯೂಟಿ ಮಾಡೋಕ್ಕೆ ನಮ್ಮ ಎಮ್ ವಿ ಪಟ್ಟಣ್ ಹೈಸ್ಕೂಲ್ನ ಸಿಬ್ಬಂದಿ ಎತ್ತಿದ ಕೈ ಅಂಥೇಳಿ ನಾ ಹೆಮ್ಮೆಯಿಂದ ಹೇಳಬಲ್ಲೆ. ಯಾಕಂದ್ರೆ ಹಿಂದಕ್ಕೆ ಚುನಾವಣೆ ಡ್ಯೂಟಿಗೆ ಬಂದಾಗ ಬ್ಯಾಲೆಟ್ ಪೇಪರ್ ಇದ್ದು, ಬ್ಯಾಲೆಟ್ ಪೇಪರ್ ಕೊಡ್ತಿದ್ರು. ಈ ಈ ಎಲೆಕ್ಟ್ರಾನಿಕ್ ಮಷಿನ್ ಇದ್ದಿದ್ದಿಲ್ಲ. ಆಗ ಸಹಿತ ಯಾವ ರೀತಿ ಮಾಡ್ಬೇಕನ್ನ ಅಲ್ಲೇ ಚುನಾವಣೆ ತರಬೇತಿ ಒಮ್ಮೆ ಕೊಟ್ರೆ ನಮ್ಮ ಶಾಲೆ ಒಳಗೆ ಕಿಲೇದಾರ್ ಸರು, ಕುಲಕರ್ಣಿ ಸರು, ಶಿರೋಳ್ ಸರು, ಹಿರೇಮಠ ಸರು, ಸಾಬೂಜಿ ಸರು, ನಾವೆಲ್ಲರೂ ಇಲ್ಲಿ ಶಾಲೆ ಒಳಗೆ ತರಬೇತಿ ಮಾಡ್ತಿದ್ವಿ. ಒಂದು ಅಲ್ಲಿ ಒಂದು ಸಲ ಕೊಟ್ರೆ ನಾವು ಮೂರು ಸಲ ಇಲ್ಲಿ ತರಬೇತಿ, ಎಂಥ ಸಮಸ್ಯೆ ಬಂದರೆ ಹೆಂಗೆ ಎದುರಿಸ್ಬೇಕು ಅನ್ನೋದನ್ನು. ಹೀಗಾಗಿ ನಮ್ಮ ಸಿಬ್ಬಂದಿ ಎಲ್ಲ ಭಾಳ ಪರ್ಫೆಕ್ಟ್ ಆಗಿಬಿಡ್ತು. ಇನ್ನು ಮುಖ್ಯವಾದ ಘಟನೆಗೆ ಬರೋದು ಅಂದರೆ, ಚುನಾವಣೆ ಒಳಗೆ ನಾವು ಎಲ್ಲರಿಗೂ ತೋರು ಬೆರಳಿಗೆ, ಎಡಗೈ ತೋರು ಬೆರಳಿಗೆ ಮಸಿ ಹಚ್ತಿರ್ತೀವಿ. ಒಬ್ಬ ಆಲ್ರೆಡಿ ಮಸಿ ಹಚ್ಕೊಂಡ ಬಂದ ಮತ ಹಾಕಕ್ಕೆ. ವೋಟರ್ ಲಿಸ್ಟ್ನ್ಯಾಗ ಅವ ಹಾಕಿ ಹೋಗ್ಯಾನೇನ ಅಂತೇಳಿ ಪರಿಶೀಲನೆ ಮಾಡಿದಾಗ ಅವ ಹಾಕಿ ಹೋಗಿದ್ದಿಲ್ಲ. ಮತ್ತು ಅವ ಸುಳ್ಳು ಮತದಾರದನ್ನು ಬೇರೆ ವ್ಯಕ್ತಿ ಹೆಸರು ಹೇಳ್ಕೊತ ಬಂದಾನೇನೋ ಅಂತೇಳಿ ಪರಿಶೀಲನೆ ಮಾಡಿದಾಗ ಅವ ಅದ ವ್ಯಕ್ತಿನೇ ಇದ್ದ. ವ್ಯಕ್ತಿ ಅವನ ಮತ ಹಾಕಿಲ್ಲ, ಕೈಗೆ ಮಸಿ ಹತ್ತೈತಿ. ಇಂಥ ಸಂದರ್ಭದೊಳಗೆ ಚುನಾವಣಾ ಕರ್ತವ್ಯ ನಿರ್ವಹಿಸುತ್ತಿರುವಂಥ ನಾವು ಮತಗಟ್ಟೆ ಅಧಿಕಾರಿ ಆಗಲಿ, ಪಿ ಆರ್ ಒ ಆಗಲಿ, ಮುಖ್ಯವಾಗಿ ಪ್ರಿಸೈಡಿಂಗ್ ಆಫೀಸರ್, ಅಧ್ಯಕ್ಷ ಅಧಿಕಾರಿ ಅಂತ, ಅಧ್ಯಕ್ಷ ಅಧಿಕಾರಿ ತೆಗೆದುಕೊಳ್ಳುವಂಥ ನಿರ್ಣಯ ಬಹಳ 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 ಮುಖ್ಯ ಆಗ್ತೈತಿ. ನಾನು ಇಂಥ ಒಂದು ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದೊಳಗೆ ನಾನು ಅಧ್ಯಕ್ಷಾಧಿಕಾರಿಯಾಗಿ ಕಾರ್ಯನಿರ್ವಹಿಸಾಕಿದ್ದೀನಿ. ಇಂಥ ಒಂದು ಸಂದರ್ಭ ಮಸಿ ಹಚ್ಕೊಂಡ ಒಬ್ಬ ವ್ಯಕ್ತಿ ಬಂದಿದ್ದ. ನಾ ಅಂಥ ಸಮಸ್ಯೆಯನ್ನು ಹೆಂಗೆ ಎದುರಿಸಿದ್ನಿ, ಯಾವ ರೀತಿ ಆ ಸಮಸ್ಯೆಯಿಂದ ಪಾರಾದ್ನಿ, ಅವ್ರಿಗೆ ಯಾವ ರೀತಿ ಹೇಳಿದ್ನಿ ಅನ್ನೋದು ಭಾಳ ಸ್ವಾರಸ್ಯಕರವಾಗೈತಿ. ಈ ಘಟನೆಯನ್ನು ನೀವು ಕೇಳ್ಬೇಕು. ಹಂಗೆ ಚುನಾವಣೆ ಅನುಭವ ನನಗೆ ಭಾಳ ಆಗೈತೆ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊತೇನೆ. ಅದು ನನ್ನ ದೊಡ್ಡಸ್ತಿಕೆ ಅಲ್ಲ, ಆದರೂ ಸಹಿತ ಪ್ರತಿಯೊಂದು ಸಂದರ್ಭಗಳನ್ನು ಸಹಿತ ನಾ ಸ್ವಾರಸ್ಯಕರವಾಗಿ ಅನುಭವಿಸೇನಿ. ಅವತ್ರನ್ನೆಲ್ಲಾನು ಹಂಚ್ಕೋತೇನೆ. ಅವತ್ರನ್ನೆಲ್ಲಾನು ನೀವು ಕೇಳ್ಬೇಕಾತಂದ್ರೆ ಏನು ಮಾಡ್ಬೇಕಪ್ಪ, ಮೊದಲು ನೀವು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೇಕು. ಹಂಗೆ ಬಾಜುಕು ಗಂಟಿ ಚಿತ್ರ ಐತಿ, ಅದನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಮತ್ತೊಮ್ಮೆ ಒತ್ತಿದ್ರೆ ನಾನು ಹಾಕುವಂಥ ವಿಡಿಯೋಗಳು ಪ್ರಪ್ರಥಮವಾಗಿ ತಮಗೆ ತಲುಪ್ತಾವೆ, ತಮಗೆ ನೋಟಿಫಿಕೇಶನ್ ಬರ್ತೈತಿ, ನೀವು ಮಿಸ್ ಮಾಡ್ಲಾರ್ದ ನೋಡ್ತೀರಿ. ಮೊದಲ ಆ ಕೆಲಸ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕಾನ್ ಒತ್ತಿರಿ, ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ಇನ್ನು ಮುಖ್ಯ ವಿಷಯಕ್ಕೆ ಬರೋಣ. ಜಮಖಂಡಿ ತಾಲೂಕಿನ ಒಂದು ಹಳ್ಳಿ ಒಳಗೆ ನನಗೆ ಪ್ರಿಸೈಡಿಂಗ್ ಆಫೀಸರ್ ಅಂದ್ರೆ ಅಧ್ಯಕ್ಷಾಧಿಕಾರಿ ಅಂಥೇಳಿ ಚುನಾವಣೆ ಕರ್ತವ್ಯ ನಿರ್ವಹಿಸಕ್ಕೆ ಆದೇಶ ಬಂದಿತ್ತು. ಮುಖ್ಯವಾಗಿ ನಾವು ಚುನಾವಣೆ ಕೆಲಸ ಮಾಡ್ಬೇಕಂತಂದ್ರೆ ಯಾವುದೇ ಪಕ್ಷದ ಪರವಾಗಿ ನಮ್ಮ ಒಲವು ಹೊಂದಿರಬಾರ್ದು. ಯಾವುದೇ ರಾಜಕೀಯ ವ್ಯಕ್ತಿಯ ಪರವಾಗಿ ಆಗಲಿ ನಾವು ಒಲವನ್ನು ಹೊಂದಿರಬಾರ್ದು. ನಾವು ಒಂದು ಮತ ಹಾಕ್ತೀವಿ, ನಾವು ಯಾರಿಗೆ ಹಾಕ್ತೀವಿ ನಮಗಷ್ಟ ಸಂಬಂಧ, ನಮಗಷ್ಟ ಗುರ್ತ, ಅದನ್ನು ಯಾರಿಗೂ ಹೇಳುವಂಥ ಅವಶ್ಯಕತೆ ಇಲ್ಲ. ಮತ್ತು ನಾವು ಒಬ್ಬರ ಪರವಾಗಿ ಒಲವ ಒಲವನ್ನು ತೋರಿಸ್ಲೂಬಾರ್ದು. ಇಷ್ಟು ಮಾಡಿದ್ದೆ ಆದರೆ ನಮ್ಮ ಚುನಾವಣೆ ಕಾರ್ಯ ಅರ್ಧಕ್ಕರ್ಧ ಸಕ್ಸಸ್. ಮೊದಲನೇದಾಗಿ ಚುನಾವಣಾ ಏಜೆಂಟ್ರು ಅಂತ ಬಂದಿರ್ತಾರೆ. ಅವರು ತಮ್ಮ ತಮ್ಮ ಒಬ್ಬ ಪಕ್ಷದ ಅಭ್ಯರ್ಥಿಯ ಪರವಾಗಿ ಬಂದಿರ್ತಾರೆ. ಅವರು ಚುನಾವಣಾ ಸಿಬ್ಬಂದಿಗೆ ಯಾವುದಾದ್ರೂ ಆಮಿಷಗಳನ್ನು ಒಡ್ಡಬಹುದು. ಕೂಲ್ ಡ್ರಿಂಕ್ಸ್ ತರಿಸ್ಬೋದು, ಬಾಳೆಹಣ್ಣು ತರಿಸ್ಬೋದು, ನಾಷ್ಟಾ ತರಿಸ್ಬೋದು, ಏನೇನೋ ತರಿಸ್ಬೋದು. ಅದಕ್ಕೆ ಆ ಎಲ್ಲ ಆಮಿಷಗಳಿಗೆ ಚುನಾವಣಾ ಕರ್ತವ್ಯ ನಿರ್ವಹಿಸುವಂಥವ್ರು ಒಳಗಾಗಬಾರ್ದು, ಅವರಿಂದ ಯಾವುದನ್ನು ಅಪೇಕ್ಷೆ ಪಡಬಾರ್ದು. ಇದು ಮೊದಲನೇ ಕಲಶ. ಅದು ಯಾವುದೇ ಪಕ್ಷದವ್ರು ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಬೇಕಾದ್ರೆ ನಮ್ಮ ಸಂಬಂಧಿಕರೇ ಇರಲಿ, ಆದ್ರೆ ಚುನಾವಣೆ ಕಾರ್ಯ ಡ್ಯೂಟಿ ಮಾಡುವ ಹೊತ್ನ್ಯಾಗ ನಾವು ಇದು ಯಾವುದಕ್ಕೂ ಅಪೇಕ್ಷೆ ಮಾಡಬಾರ್ದು ಮತ್ತು ಅದಕ್ಕೆ ಅವಕಾಶನೂ ಕೊಡಬಾರ್ದು. ಮೊದಲನೇದಾಗಿ ಅಲ್ಲೇನು ಏಜೆಂಟ್ರು ಬಂದಿರ್ತಾರಲ್ಲ, ಏಜೆಂಟ್ರಿಗೆಲ್ಲ ಮೊದಲ ತಾಕೀತು ಮಾಡ್ಬೇಕು. ನೋಡ್ರಿ, ನಾವು ಯಾರ ಪರವಾಗಿ ಕೆಲಸ ಮಾಡಂಗಿಲ್ಲ, ಚುನಾವಣೆ ನಿಷ್ಪಕ್ಷಪಾತವಾಗಿ ನಡೆಯಬೇಕಾಗೈತಿ. ಯಾರಾದರೂ ಬೇರೆದವ್ರ ಹೆಸರಲ್ಲಿ ಬೇರೆದವ್ರು ಓಟ್ ಹಾಕಕ್ಕೆ ಬಂದಿದ್ರ ಅದು ಈ ಊರಾಗ ನಮಗೆ ಗೊತ್ತಿನವ್ರು ಇರಂಗಿಲ್ಲ, ನೀವು ಗುರ್ತ ಹಿಡಿದು ಹೇಳಬೇಕು. ಒಂದು ವೇಳೆ ನೀವು ಗುರ್ತ ಹಿಡಿದು ಹೇಳಲಿಲ್ಲ, ಅವ್ರು ಹಾಕಿ ಹೋಗಿಬಿಟ್ಟಿದ್ರು, ಆಮೇಲೆ ಮತ್ತೊಬ್ಬ ಬಂದು ಹಾಕಿ ಹೋಗಿನ್ರಿ ಅಂದ್ರೆ ಸಮಸ್ಯೆ ಆಕೈತಿ. ಅದಕ್ಕೆ ಮತ್ತೆ ಬೇರೆ ಪ್ರೊಸೀಜರ್ ಅದ, ಅವೆಲ್ಲ ಮಾಡ್ಬೇಕಾಕೈತಿ. ಅದಕ್ಕೆ ಅಂಥದಕ್ಕೆ ಅವಕಾಶ ಕೊಡ್ಲಾರ್ದನ ನೀವು ನಿಮ್ಮ ನಿಮ್ಮ ಪಕ್ಷದವ್ರನ್ನ ನೀವು ಗುರ್ತ ಹಿಡೀರಿ.
ಭಾಳಷ್ಟು ಸಮಸ್ಯೆಗಳನ್ನು ಉದ್ಭವ ಮಾಡಬೇಡ್ರಿ ಅಂಥೇಳಿ ತಾಕೀತು ಮಾಡ್ಬೇಕು. ಸಮಸ್ಯೆ ಉದ್ಭವ ಆಗುವುದನ್ನು ಈ ಚುನಾವಣಾ ಏಜೆಂಟ್ರಿಂದ, ಮತಗಟ್ಟೆ ಒಳಗೆ ಏನು ಏಜೆಂಟ್ ಇರ್ತಾರಲ್ಲ, ಪಾಪ ಅವ್ರದ್ದು ತಪ್ಪು ಅನ್ನಕ್ಕೆ ಬರಂಗಿಲ್ಲ, ಅವ್ರವ್ರ ಪಕ್ಷದ ಪರವಾಗಿ ಅವ್ರವ್ರ ಕೆಲಸ ಮಾಡ್ತಿರ್ತಾರೆ. ಏನೋ ಅಕ್ರಮ ಕಂಡ್ರೆ ಅವರು ಹೋರಾಡ್ತಾರ, ಕೇಳ್ತಾರ. ಅದಕ್ಕೆ ನಾವು ಸಮರ್ಥರಿದ್ದೀವು, ನಾವು ನಿಷ್ಪಕ್ಷಪಾತವಾಗಿ ಇದ್ದೀವು ಅಂದ್ರೆ ನಮಗೆ ಅವರಿಗೆ ಸಮರ್ಪಕವಾದಂಥ ಉತ್ತರ ಕೊಡಾಕ ಸಾಧ್ಯ ಆಕೈತಿ. ಇನ್ನು ನಾನು ಮತಗಟ್ಟೆಯಲ್ಲಿ ಕಾರ್ಯನಿರ್ವಹಿಸುವಂಥ ಸಂದರ್ಭದೊಳಗೆ ಒಬ್ಬ ರಾಜಕೀಯ ವ್ಯಕ್ತಿ ಬಂದರು, ಅಗದಿ ಟಿಪ್ ಟಪ್ ಆಗಿ ಬಂದರು. ಬಂದರು ಮತ ಹಾಕಾಕ ಫಸ್ಟ್ ಪೋಲಿಂಗ್ ಆಫೀಸರ್ ಹತ್ರ ಅವ್ರ ಐಡೆಂಟಿ ಕಾರ್ಡ್ ತೋರಿಸಿದ್ರು, ಅವ್ರದ್ದು ಮಾರ್ಕ್ ಮಾಡಿದರು. ಮುಂದೆ ಬಂದ ಬೆರಳಿಗೆ ಮಸಿ ಹಚ್ಚಬೇಕು ಅನ್ನೋದ್ರೊಳಗನ ಆ ಮತಗಟ್ಟೆ ಅಧಿಕಾರಿ ಬೆರಳಿಗೆ ಮಸಿ ಹಚ್ಚೋರು ನೋಡಿದ್ರು, ಸರ್ ಇವ್ರಿಗೆ ಈಗಾಗಲೇ ಬೆರಳಿಗೆ ಮಸಿ ಹತ್ತೈತ್ರಿ ಅಂತ ಹೇಳಿದ್ರು. ಅವರು ಬೆರಳಿಗೆ ಮಸಿ ಹತ್ತೈತ್ರಿ ಅಂದ ಕೂಡಲೇ ನಾನು ತಡೀರಿ ಅಂತ ಹೇಳಿದೆ. ಯಾಕ್ರಿ ಅಂದ್ರು. ಮತ್ತು ನಿಮ್ಮ ಬೆರಳಿಗೆ ಮಸಿ ಹತ್ತೈತಿ, ಹೇ ಅವ್ರ ಮಸಿ ಹತ್ರ ಏನದ, ನನ್ನ ಓಟ್ ಐತಿಲ್ಲೋ ಇಲ್ಲಿ, ನನ್ನ ಓಟ್ ಐತಿಲ್ಲೋ ಇಲ್ಲಿ, ನಾ ಓಟ್ ಹಾಕ್ತೇನೆ, ಅಥವಾ ನನ್ನ ಓಟ್ ಯಾರು ಹಾಕಿ ಹೋಗ್ಯಾರನ್ನ ಹೇಳ್ರಿ, ಅಥವಾ ನಾ ಅದ ವ್ಯಕ್ತಿ ಹೌದು ಅಲ್ಲೋ ಕೇಳ್ರಿ. ಇಲ್ಲಿ ಎಲ್ಲ ಪಕ್ಷದ ಏಜೆಂಟ್ ಅದಾರ, ಎಲ್ಲರೂ ಕೇಳ್ರಿ, ಯಾರ್ಯಾರ ನಾ ಅವ ಅಲ್ಲ ಅಂತ ಹೇಳಿ ನಾ ಇವತ್ತ ಬಿಟ್ಟು ಹೋಗೋದು. ಅಥವಾ ನನ್ನ ಓಟ್ ಈಗಾಗಲೇ ಬೇರೆದವ್ರು ಹಾಕಿ ಹೋಗ್ಯಾರಂದ್ರೆ ಅದಕ್ಕೂ ನಾ ವಿಚಾರ ಮಾಡ್ತೀನಿ, ನಾ ಬಿಟ್ಟು ಹೋಗಿಬಿಡ್ತೇನೆ. ಮತ್ತು ಯಾರೂ ಓಟು ಹಾಕಿಲ್ಲ, ನನ್ನ ಹೆಸರಾಗಲೇ ಯಾರೂ ಓಟ್ ಹಾಕಿಲ್ಲ, ಮತ್ತು ನಾನು ಅದ ವ್ಯಕ್ತಿ ಅದನ್ನು ಗುರುತಿನ ಚೀಟಿ ಎಲ್ಲವನ್ನು ತಂದೇನಿ, ನನಗೆ ಓಟ್ ಹಾಕಕ್ಕೆ ಕೊಡಾಕ ಬೇಕು ನೀವು ಅಂಥೇಳಿ ಹೇಳಿದರು. ಅವರು ಅಗದಿ ಖಡಕ್ಕಾಗಿ ಹೇಳಿದರು. ನಾನು ಕೂಲ್ ಆಗಿದ್ದೆ. ಸರ್ ದಯಮಾಡಿ ಕ್ಷಮ ಮಾಡ್ರಿ, ನಿಮ್ಮ ಬೆರಳಿಗೆ ಮಸಿ ಹತ್ತಿದ ಕಾರಣದಿಂದ ನಿಮಗೆ ಮತ ಕೊಡಂಗಿಲ್ಲ ಅಂತ ಹೇಳಿದ್ನಿ. ಅವ್ರಿಗೆ ಸಿಟ್ಟು ಬರ್ತು, ಯಾಕೆ ಕೊಡಂಗಿಲ್ಲ ನೀವು, ಏನು ನೀವು ನೌಕರದಾರ ಅಂದ್ರೆ ಏನು ಭಾರಿ ಆಗಿರೇನ ಅಂತ ನಾಕತ್ರು. ನಾ ಅವ್ರಿಗೆ ಕರ್ಕೊಂಬರ್ತೀನಿ, ಇವ್ರಿಗೆ ಕರ್ಕೊಂಬರ್ತೀನಿ, ಡಿ ಸಿ ಎ ಸಿ ಅಂತ ಅನ್ಕೋತ ಹೋಗ್ರಿ ಅಂತ ಹೇಳಿ. ಮುಂದೆ ಒಬ್ರು ಯಾವುದೋ ಅಧಿಕಾರಿ ಬಂದರು, ದೊಡ್ಡ ಅಧಿಕಾರಿ ಬಂದರು. ಏ ಏನ್ರಿ ಇದು ಸಮಸ್ಯೆ ಅಂತಂದ್ರು. ಸರ್ ಅವರ ಹಿಂಗೆ ಹಿಂಗೆ ಮಸಿ ಹಚ್ಚಾರ ಅಂದ್ಕೂಡ್ಲೆ ಅವರು ಹೇಳಾಕತ್ರ, ಇಲ್ರಿ ನನ್ನ ಹೆಸರು ಚೆಕ್ ಮಾಡ್ರಿ, ಆ ಎಲ್ಲ ಏಜೆಂಟ್ರು ಯಾರು ಒಬ್ರು ತಕರಾರು ಮಾಡ್ತಾರೆ ನೋಡ್ರಿ, ಒಬ್ರು ಏಜೆಂಟ್ರು ತಕರಾರು ಮಾಡಂಗಿಲ್ಲ, ಮತ್ತು ನಂದ ಐಡೆಂಟಿ ಕಾರ್ಡ್ ತಂದೇನಿ, ನಾನು ಓಟೇ ಯಾರು ಹಾಕಿಲ್ಲ, ನಾ ಓಟ್ ಹಾಕ್ದಂದ್ರೆ ನನಗೆ ಅವಕಾಶ ಕೊಡಲ್ರಾಗ ಯಾರು ಅಂತ ಹೇಳಿದ್ರು. ಆಗ ಅವ್ರ ಅಧಿಕಾರಿಗಳು ಬಂದು, ಏ ನೋಡ್ರಿ ಅವ್ರಿಗೆ ಬರ್ತಿದ್ರ ಓಟ್ ಹಾಕಿಸ್ಬಿಡ್ರಿ, ಸುಮ್ಮ ಯಾಕೆ ಸಮಸ್ಯೆ ಮಾಡ್ಕೋತೀರಿ ನೀವು ಅಂತಂದ್ರು. ಅಂದ್ಕೂಡಲೇ ನಾನು ಹೇಳಿದೆ, ಇಲ್ಲ ಸರ್ ನಾ ಕೊಡೋದಿಲ್ಲ ಅಂತಾನೆ, ಏನಾರು ಮಾಡ್ಕೋರಪ್ಪ ಅಂತ ಹೋದ್ರು. ಇವರು ಪಟ್ಟ ಬಿಡಲಿಲ್ಲ, ಯಾಕಂದ್ರೆ ಮೇಲಾಧಿಕಾರಿಗಳಿಂದ ಮೊದಲಿಗೆ ಅವ್ರಿಗೆ ಸಪೋರ್ಟ್ ಸಿಕ್ಕಂಗೆ ಆಗಿಬಿಡ್ತು. ಪಟ್ಟು ಬಿಡ್ಲಿಲ್ಲ, ಹೂವು ಎತ್ತು ಮಂದಿನ ಕರ್ಕೊಂಬಂದ್ರು. ಕರ್ಕೊಂಬಂದು ನನಗೆ ಯಾಕೆ ಓಟ್ ಕೊಡಂಗಿಲ್ಲ, ಎಲ್ಲರೂ ಏ ಇವ್ರಿಗೆ ಓಟ್ ಕೊಡಾಕಬೇಕು, ಇವ್ರು ಯಾರು ಅಂತ ಹೇಳಿದಾರೆ ನೀವು, ಹಾಂ ಹಿಂಗೆ ಎಲ್ಲ ಮಾತಾಡಕತ್ರು.
ಮಾತಾಡಕತ್ರು ಮಾತಾಡಕತ್ ಕೂಡಲೇ ಇಲ್ಲ ನಾ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ ಅಂತ ಹೇಳಿದ್ನಿ. ಅದೇನೇ ಆಗಲಿ ನಾ ಕೊಡುದಿಲ್ಲ ಅಂತ ಹೇಳಿದ್ನಿ. ಅಂದ ಕೂಡಲೇ ಅವ್ರು ಹೇಳಿದ್ರು, ಕೊಡುದಿಲ್ಲ ಹಂಗಾದ್ರೆ ಕೊಡುದಿಲ್ಲ ಅಂತೇಳಿ ನನಗೆ ಬರೆದು ಕೊಡ್ರಿ ಅಂತಂದ್ರು. ನಾ ಬರೆದು ಕೊಡುದಿಲ್ಲ ಅನ್ನಲಿಲ್ಲ. ನಾ ಏನು ಹೇಳಿದ್ನಿ, ನೀವು ಒಂದು ಅರ್ಜಿ ಬರೀರಿ ನನಗೆ, ಪ್ರಿಸೈಡಿಂಗ್ ಅಧಿಕಾರಿಗಳು ಇಂಥ ಭೂತ, ಅದಕ್ಕೆ ನನ್ನ ಎಡಗೈ ತೋರು ಬೆರಳಿಗೆ ಮಸಿ ಹತ್ತೈತಿ, ನಾ ಓಟ್ ಹಾಕಿಲ್ಲ, ಆದರೂ ನನ್ನ ಮಸಿ ಹತ್ತಿದ್ರಿಂದ ನೀವು ನಿರಾಕರಿಸಾಕತ್ತೀರಿ, ದಯಮಾಡಿ ನನಗೆ ಮತ ಚಲಾಯಿಸಕ್ಕೆ ಅವಕಾಶ ಕೊಡ್ರಿ ಅಂಥೇಳಿ ಬರೆದ ಸಹಿ ಮಾಡಿ ಕೊಡ್ರಿ, ಅದ್ರ ಕೆಳಗನ ನಾನು ನಿಮಗೆ ಮತ ಹಾಕಕ್ಕೆ ಅನುಮತಿ ಕೊಡುದಿಲ್ಲ ಅಂತ ತೆಳಗೆ ಬರೆದ ನಾನು ಸಹಿ ಮಾಡಿ ನಿಮಗೆ ಕೊಡ್ತೀನಿ, ನೀವು ಕೋರ್ಟ್ಗೆರೆ ಹೋಗ್ರಿ, ಕಚೇರಿಗೆರೆ ಹೋಗ್ರಿ, ಎದುರಸಾಕ ನಾ ಸಿದ್ಧದನು ಅಂತ ಹೇಳಿದ್ನಿ. ನೋಡ್ರಿ ಹೆಂಗ ಅವ ಬರ್ಕೊಂಬರ್ಲೇನ್ರಿ ಹಂಗಾರ ಅಂದ. ಬರ್ಕೊಂಬ ಅಂತ ಹೇಳಿ ಹೋದವ ಹೊಳ್ಳಿ ಬರಲಿಲ್ಲ. ಮಿತ್ರರೇ, ಈ ಘಟನೆಯಿಂದ ಸ್ವಲ್ಪ ನಾವು ತಿಳ್ಕೊಬೇಕು. ಯಾಕಂದ್ರೆ ಈ ಅಧ್ಯಕ್ಷಾಧಿಕಾರಿಯ ಕೈಪಿಡಿ ಅಂಥೇಳಿ ಒಂದು ಪುಸ್ತಕನ ಕೊಟ್ಟಿರ್ತಾರೆ ನಮಗೆ. ಕನ್ನಡದೊಳಗೂ ಇರ್ತೈತಿ, ಇಂಗ್ಲೀಷ್ದೊಳಗೂ ಇರ್ತೈತಿ. ಅದನ್ನ ಸಂಪೂರ್ಣವಾಗಿ ಓದ್ಕೊಂಡಿವಂದ್ರೆ ನಮಗೆ ಎಂಥ ಸಂದರ್ಭದೊಳಗೆ ಎಂಥ ನಿರ್ಣಯ ತಗೋಬೇಕು ಅನ್ನೋದು ಸ್ಪಷ್ಟವಾಗಿ ಅರಿವಾಗ್ತೈತಿ. ಆ ಆ ಮತಗಟ್ಟೆಗೆ ಗದ್ದಲನೂ ಆಗಲಿಲ್ಲ, ಏನೂ ಆಗಲಿಲ್ಲ, ಅವ್ರು ಹೊಳ್ಳಿ ಬರಲಿಲ್ಲ. ಯಾಕೆ ಹೊಳ್ಳಿ ಬರಲಿಲ್ಲಪ್ಪ ಅಂದ್ರೆ ಅವ್ರದ್ದು ಮತ್ತೊಂದು ಮತಗಟ್ಟೆ ಒಳಗೆ ಒಬ್ಬರು ಮನಿ ಎರಡೆರಡು ಮೂರು ಮೂರು ಓಣ್ಯಾಗ ಇರ್ತಾವ. ಆ ಓಣ್ಯಾಗಿನ ಹೆಸರಿನೊಳಗೆ ಆ ಮತಗಟ್ಟೆ ಒಳಗೆ ಅವ್ರ ಹೆಸರಿತ್ತು, ಅವ್ರು ಅಲ್ಲಿ ಓಟ್ ಹಾಕಿ ಬಂದಿದ್ರು, ಅದಕ್ಕೆ ಅವ್ರಿಗೆ ಮಸಿ ಇತ್ತು. ಅದೇ ಮಸಿ ತಗೊಂಡ ಇಲ್ಲಿ ಇಲ್ಲಿ ಒಂದು ಓಟ್ ಹಾಕೋನು ಅಂಥೇಳಿ ಬಂದಿದ್ರು ಅವರು. ಅದಕ್ಕೆ ನಾನು ಅವಕಾಶ ಕೊಡಲಿಲ್ಲ. ಆ ಅಧ್ಯಕ್ಷಾಧಿಕಾರಿಯ ಕೈಪಿಡಿ ಏನಿರ್ತೈತ್ಲ ಅದ್ರೊಳಗೆ ಒಂದಲ್ಲೇ ಈ ವಿಷಯವನ್ನ ಕೋಟ್ ಮಾಡಿದ್ರು. ಯಾವುದೇ ವ್ಯಕ್ತಿ ಮಸಿ ಹಚ್ಕೊಂಡು ಬಂದಿದ್ರೆ ಅವಾಗ ಮತದಾನಕ್ಕೆ ಅವಕಾಶ ಕೊಡಬಾರ್ದು. ಒಬ್ಬ ವ್ಯಕ್ತಿಯ ಹೆಸರ ಮೂರ್ನಾಲ್ಕು ಕಡೆ ಇರುವ ಮತಗಟ್ಟೆ ಒಳಗೆ ಇರುವ ಸಾಧ್ಯತೆ ಇರ್ತೈತಿ. ಒಬ್ಬ ವ್ಯಕ್ತಿ ಒಂದೇ ಕಡೆ ಮತದಾನ ಮಾಡಲು ಮಾತ್ರ ಅರ್ಹನು, ಎರಡು ಮತದಾನ ಮಾಡಲು ಯಾವ ಕಾಲಕ್ಕೂ ಅವನಿಗೆ ಅರ್ಹತೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಬರೆದಿತ್ತು. ಅದನ್ನು ನಾನು ಓದಿದ್ನಿ ಅನ್ನುವ ಕಾರಣಕ್ಕೆ ಇಷ್ಟೆಲ್ಲ ನನಗೆ ಹೊಳಿತು. ಈ ವಿಷಯ ಚುನಾವಣೆ ತರಬೇತಿ ಒಳಗೆ ಯಾರೂ ನಿಮಗೆ ಹೇಳುವುದಿಲ್ಲ. ಅದಕ್ಕೆ ಇಂಥ ಸಣ್ಣ ಸಣ್ಣ ವಿಷಯಗಳು ಸಹಿತ, ಯಾಕಂದ್ರೆ ಇದು ಸಣ್ಣದಂತ ಬಿಟ್ಬಿಡ್ತಾರೆ, ಹಿಂಗ್ಯಾವ ಆಗಂಗಿಲ್ಲ ಅಂತ ಹೇಳಿ. ಆದರೂ ಆತಂದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ನಿಮಗೆ ಹೇಳೀನಿ. ದಯಮಾಡಿ ಇಂಥ ಮತ್ತಷ್ಟು ಸ್ವಾರಸ್ಯಕರ ಚುನಾವಣಾ ವಿಶೇಷತೆಗಳನ್ನು ನಿಮಗೆ ನಿಮ್ಮ ಜೋಡಿ ಹಂಚ್ಕೋತನು. ದಯಮಾಡಿ ಕೇಳ್ರಿ.
ಈ ವಿಷಯ ನಿಮ್ಮ ಮನಸ್ಸಿಗೆ ಬತ್ತಂದ್ರೆ, ಖುಷಿ ಅನಿಸ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಯಾರು ನಿಮ್ಮ ಗೆಳೆಯರಿಗೆ ಈ ವಿಷಯ ಹಂಚ್ಕೋಬೇಕು ಅನಿಸ್ತಂದ್ರೆ ಅದನ್ನು ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.